ಭಾರತದ ಉಪರಾಷ್ಟ್ರಪತಿಯನ್ನು ಯಾವ ವಿಧಾನದಿಂದ ಆಯ್ಕೆ ಮಾಡಲಾಗುತ್ತದೆ? ಸೊ ನಮ್ಮ ಭಾರತದ ಉಪರಾಷ್ಟ್ರಪತಿ ಇದ್ದಾರೆ, ರೀಸೆಂಟ್ಲಿ ನ್ಯೂಸ್ ಇದೆ ಇದು, ಇದು ವೆರಿ ವೆರಿ ಇಂಪಾರ್ಟೆಂಟ್. ಯಾವ ವಿಧಾನದಿಂದ ಯಾವ ವಿಧಾನದಿಂದ ಅವ್ರನ್ನ ಆಯ್ಕೆ ಮಾಡಲಾಗ್ತದೆ ಅಂದರೆ, ಏನು ಜನರಿಂದನೋ, ಏನು ಸಂಸತ್ತಿನ ಎರಡು ಸದನ ಸದಸ್ಯರಿಂದನೋ, ಲೋಕಸಭೆಯಿಂದ ಮಾತ್ರ, ರಾಜ್ಯಸಭೆಯಿಂದ ಮಾತ್ರ? ಸರಿಯಾದ ಉತ್ತರ ಸಂಸತ್ತಿನ ಎರಡೂ ಸದನಗಳ ಸದಸ್ಯರಿಂದ. ಒಂದು ರಾಜ್ಯಸಭೆ, ಇಂದು ಲೋಕಸಭೆ, ಈ ಎರಡೂ ಸದನದ ಸದಸ್ಯರಿಂದ ನಾವೇನು ಮಾಡ್ತೇವೆ? ರಾಷ್ಟ್ರಪತಿಯನ್ನು ಆಯ್ಕೆಯನ್ನು ಮಾಡ್ತೇವೆ. ಭಾರತದ ಮೊದಲ ಉಪರಾಷ್ಟ್ರಪತಿ ಯಾರು? ಸೊ ಮೊದಲ ಉಪರಾಷ್ಟ್ರಪತಿ ಯಾರಪ್ಪ ಅಂತಂದರೆ ಡಾಕ್ಟರ್ ಎಸ್ ರಾಧಾಕೃಷ್ಣನ್. ಇವರೇನಪ್ಪ ಅಂತಂದರೆ ಮೊದಲ, is very important, ಮೊದಲ ಉಪರಾಷ್ಟ್ರಪತಿ ಆಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಉಪರಾಷ್ಟ್ರಪತಿ ಕಾರ್ಯಾವಧಿ ಎಷ್ಟು ವರ್ಷ? ಸೊ ಜನರಲ್ ಆಗಿ ಅವ್ರದ್ದು ಎಷ್ಟು ವರ್ಷ ಇರ್ತದೆ ಅಂತಂದರೆ, ಸೊ ಸರಿಯಾದ ಉತ್ತರ ಐದು ವರ್ಷ. ಐದು ವರ್ಷ ಅವರು ಏನಪ್ಪ ಅಂದರೆ ಉಪರಾಷ್ಟ್ರಪತಿಯಾಗಿ ಸೇವೆಯನ್ನು ಸಲ್ಲಿಸ್ಬೋದು. ಇನ್ನು ಉಪರಾಷ್ಟ್ರಪತಿ ಆಗಲಿಕ್ಕೆ ಕೆಲವೊಂದಿಷ್ಟು ಅರ್ಹತೆಗಳು ಇರಬೇಕಾಗ್ತದೆ. ಕನಿಷ್ಠ ವಯಸ್ಸು ಎಷ್ಟು ಅಂತಂದರೆ, ಒಂದು ಕನಿಷ್ಠ ಮಿನಿಮಮ್ ಅಂತಂದ್ರೆ ಒಬ್ಬ ಉಪರಾಷ್ಟ್ರಪತಿ ಆಗ್ಬೇಕಂದ್ರೆ ವಯಸ್ಸು ಎಷ್ಟು ಬೇಕಂದ್ರೆ ಮೂವತ್ತೈದು ವರ್ಷ ಇರಬೇಕು. ಸೊ ಮುಖ್ಯಮಂತ್ರಿ ಆಗ್ಬೇಕಂತಂದರೆ ಇಪ್ಪತ್ತೈದು ವರ್ಷ. ಇನ್ನು ಉಪರಾಷ್ಟ್ರಪತಿ ಯಾವ ಸದನದ ಅಧ್ಯಕ್ಷರಾಗಿರ್ತಾರೆ? ಈ ಉಪರಾಷ್ಟ್ರಪತಿಯವರು ಒಂದು ಸದನದ ಅಧ್ಯಕ್ಷರಾಗಿರ್ತಾರೆ. ಅದೇ ಯಾವುದಂತಂದ್ರೆ ರಾಜ್ಯಸಭೆ. ಈ ರಾಜ್ಯಸಭೆಯ ಅಧ್ಯಕ್ಷರು ಯಾರಾಗಿರ್ತಾರಂತ very important main heading question. ಅಧ್ಯಕ್ಷರು ಯಾರಾಗಿರ್ತಾರೆ ಅಂತ ಕೇಳಿದರೆ ಉಪರಾಷ್ಟ್ರಪತಿ ಆಗಿರ್ತಾರೆ. ಉಪರಾಷ್ಟ್ರಪತಿ ಹುದ್ದೆಗೆ ಕನಿಷ್ಠ ಶಿಕ್ಷಣ ಅಗತ್ಯವಿದೆಯೇ? ಕನಿಷ್ಠ ಶಿಕ್ಷಣ ಅಗತ್ಯವಿದೆ ಅಂತಂತಂದರೆ, ಸೊ ನಮ್ಮ ಸಂವಿಧಾನದಲ್ಲಿ ಎಲ್ಲಿ ಹೇಳಿಲ್ಲ. ಆಪ್ಷನ್ಸ್ ಬಿ, ಸಂವಿಧಾನದಲ್ಲಿ ಇದೇ ಅರ್ಹತೆ ಇರಬೇಕಂತ ಏನು ಹೇಳಿಲ್ಲ. ಸೊ ಆದರೂ ಸಹಿತ ಒಂದು ದೇಶದ ಅತ್ಯುನ್ನತ ಹುದ್ದೆ ಆಗಿರೋದ್ರಿಂದ ಸೊ ನಾವೇನು ಮಾಡ್ತೇವೆ ಅಂತಂದರೆ ಇದನ್ನು ಒಬ್ಬ ಉತ್ತಮವಾದಂಥ ಪ್ರಜೆಯನ್ನೇ ಆಯ್ಕೆ ಮಾಡೋದು ಸೊ ನಮ್ಮದು ಸಂಪ್ರದಾಯವಾಗಿರ್ತದೆ.
ಅದಕ್ಕೆ ಯಾವುದೇ ಸಂವಿಧಾನದಲ್ಲಿ ಇದೇ ಅರ್ಹತೆ ಇರಬೇಕಂತ ಏನು ಮೆನ್ಷನ್ ಮಾಡಿಲ್ಲ. ಆದರೂ ಸಹಿತ ಸೊ ಭಾರತದ ಒಂದು ಉತ್ತಮ ಆಡಳಿತಗೋಸ್ಕರ, ಭಾರತದ ಒಂದು ಪ್ರತಿಷ್ಠೆಗೋಸ್ಕರ ಒಬ್ಬ ಉತ್ತಮ ಚಾರಿತ್ರ್ಯವಾದಂತಹ ವಿದ್ಯಾವಂತ ವ್ಯಕ್ತಿಯನ್ನು ನಾವು ಏನು ಮಾಡ್ತೇವೆ, ಸೊ ರಾಷ್ಟ್ರಪತಿ ಉಪರಾಷ್ಟ್ರಪತಿಯಾಗಿ ಆಯ್ಕೆಯನ್ನು ಮಾಡ್ತೇವೆ. ಇನ್ನು ಉಪರಾಷ್ಟ್ರಪತಿ ಚುನಾವಣೆ ಯಾವ ವಿಧದ ಪ್ರಕಾರ ನಡೆಯುತ್ತದೆ? ಈಗ ಅವ್ರದ್ದು ಚುನಾವಣೆ ಆಗ್ತದೆ ಉಪರಾಷ್ಟ್ರಪತಿದು, ಯಾವುದೇ ರೀತಿ ಅಂತಂದರೆ option C single transferable voter ಪ್ರಕಾರ. ಸಿಂಗಲ್ ಟ್ರಾನ್ಸ್ಫರೇಬಲ್ ಅಂದರೆ ರಾಜ್ಯಸಭೆ ಸದಸ್ಯರು ಮತ್ತು ಲೋಕಸಭೆ ಸದಸ್ಯರು ಏನು ಮಾಡ್ತಾರೆ ಅಂದರೆ ಈ ಮತದಾನವನ್ನು ಮಾಡ್ತಾರೆ. ಇನ್ನು ಉಪರಾಷ್ಟ್ರಪತಿ ಚುನಾವಣೆ ವಿವಾದವನ್ನು, ಈಗ ಉಪರಾಷ್ಟ್ರಪತಿಗೆ ಸಂಬಂಧಪಟ್ಟಿದ್ದು ಏನಾರ ಚುನಾವಣೆ ವಿವಾದ ಏನಾರ ಆಯ್ತಂದ್ರೆ ಅದನ್ನು ಯಾರು ನೋಡ್ಕೊತಾರೆ, ಯಾವ ನ್ಯಾಯಾಲಯ ನೋಡಿಕೊಳ್ಳುತ್ತದೆ ಅಂತಂದರೆ the option is Supreme Court. ಯಾಕಂದರೆ ಅತ್ಯುನ್ನತವಾದಂತಹ ನಮ್ಮ ಭಾರತದ ಅತ್ಯುನ್ನತ ಕೋರ್ಟ್ ಯಾವುದಂದ್ರೆ ಸುಪ್ರೀಂ ಕೋರ್ಟ್. ಈ ಸುಪ್ರೀಂ ಕೋರ್ಟ್ ಏನು ಮಾಡ್ತದೆ, ಉಪರಾಷ್ಟ್ರಪತಿಯವರ ಚುನಾವಣೆಗೆ ಸಂಬಂಧಿಸಿದ ವಿವಾದ ಪರಿಹಾರವನ್ನು ಈ ಒಂದು ನ್ಯಾಯಾಲಯ ನೋಡಿಕೊಳ್ತದೆ. ಇನ್ನು ಉಪರಾಷ್ಟ್ರಪತಿ ವೇತನ ವೇತನವನ್ನು ಯಾರು ನಿರ್ಧರಿಸ್ತಾರೆ? ಸೊ ಅವ್ರಿಗೆ ಒಂದು ಭತ್ಯೆ ಆಗಿರ್ಬೋದು, ಸೊ ವೇತನ ಆಗಿರ್ಬೋದು, ಸೌಲಭ್ಯಗಳನ್ನು ನಿರ್ಧರಿಸುವವರು ಯಾರಂತಂದರೆ ಸಂಸತ್ತು. ಯಾಕಂದರೆ ರಾಷ್ಟ್ರಪತಿನೂ ಅಲ್ಲ, ರಾಜ್ಯಸಭೆನೂ ಅಲ್ಲ, ಲೋಕಸಭೆನೂ ಅಲ್ಲ, ಸಂಸತ್ತು. ಸಂಸತ್ತು ಏನು ಮಾಡ್ತದೆ, ಅದ್ರ ಬಗ್ಗೆ ಡೆಸಿಷನನ್ನು ತಗೋತದೆ. ಇನ್ನು ಉಪರಾಷ್ಟ್ರಪತಿಯವರು ಹಾಜರಾಗಿದ್ದರೆ, ಉಪರಾಷ್ಟ್ರಪತಿ ಗೈರು ಹಾಜರಾಗಿದ್ದರೆ, ಒಮ್ಮೆ ಅವರು ಸಹಿತ ಯಾವುದೇ ಒಂದು ಕಾರಣದಿಂದ ಗೈರಾದರೆ ಆ ಒಂದು ರಾಜ್ಯಸಭೆ ಕಲಾಪದ ಅಧ್ಯಕ್ಷರು ಯಾರಾಗಿರ್ತಾರೆ ಅಂದರೆ ಸೊ ಆಪ್ಷನ್ ಸಿ ಉಪಾಧ್ಯಕ್ಷರು, Deputy Chairman of Rajya Sabha. So ಪ್ರತಿಯೊಂದು ಸದನದಲ್ಲಿ ಈಗ ರಾಜ್ಯಸಭೆ ಆಗಿರ್ಬೋದು, ಲೋಕಸಭೆ ಆಗಿರ್ಬೋದು, ರಾಜ್ಯಸಭೆ ಆಗಿರ್ಬೋದು, ಲೋಕಸಭೆ ಆಗಿರ್ಬೋದು, ವಿಧಾನಸಭೆ ಆಗಿರ್ಬೋದು ಅಥವಾ ವಿಧಾನ ಪರಿಷತ್ ಆಗಿರ್ಬೋದು, ಇವೆಲ್ಲದೇನಪ್ಪ ಅಂತಂದರೆ ಇಲ್ಲಿ ಉಪ ಸಭಾಪತಿಗಳು ಏನಾದರೂ ಗೈರಾದರೆ ಅವರ ಅನುಪಸ್ಥಿತಿಯಲ್ಲಿ ಉಪಾಧ್ಯಕ್ಷರು ಏನಾಗಿರ್ತಾನೆ, ಈ ಒಂದು ಕಲಾಪದ ಕಾರ್ಯವನ್ನು ಕೈಗೊಳ್ತಾರೆ. ಇನ್ನು ಉಪರಾಷ್ಟ್ರಪತಿ ಹುದ್ದೆಗೆ ಯಾರು ನಾಮಪತ್ರ ಸಲ್ಲಿಸ್ಬೋದು? ಯಾರು ಸಲ್ಲಿಸ್ಬೋದು? ಏನು ಜನಪ್ರತಿನಿಧಿ ಕಾಯ್ದೆ ಪ್ರಕಾರ ಮತದಾರರು ಸಲ್ಲಿಸ್ಬೋದು, ಯಾವುದೇ ಭಾರತೀಯ ನಾಗರಿಕ, ರಾಜ್ಯಸಭೆ ಮತ್ತು ಲೋಕಸಭೆ ಸದಸ್ಯರಿಂದ ಬೆಂಬಲ ಪಡೆದವರು, ಪ್ರಧಾನಮಂತ್ರಿ. ಯಾರು ನಾಮಪತ್ರ ಸಲ್ಲಿಸ್ಬೋದು ಅಂದರೆ ರಾಜ್ಯಸಭೆ ಮತ್ತು ಲೋಕಸಭೆಯ ಸದಸ್ಯರಿಂದ ಬೆಂಬಲ ಇರಬೇಕು ಅವ್ರಿಗೆ. ಅಂಥ ವ್ಯಕ್ತಿಗಳೇನಪ್ಪ ಅಂತಂದರೆ ಈ ಒಂದು ಇಲ್ಲಿ ಉಪರಾಷ್ಟ್ರಪತಿ ಹುದ್ದೆಗೆ ನಿಲ್ಬೇಕು. ಬೆಂಬಲ ಇರಲಿಲ್ಲ ಅಂತಂದರೆ ಸೊ ಅವರು ಆರಿಸ್ಬೋದು ಭಾಳ ಕಠಿಣ ಇದೆ.
ಇನ್ನು ಉಪರಾಷ್ಟ್ರಪತಿ ಇವು ನೋಡ್ರಿ, ಉಪರಾಷ್ಟ್ರಪತಿ ರೀಸೆಂಟ್ಲಿ ನಮ್ಮ ಹೊಸದಾಗಿ ರಾಧಾಕೃಷ್ಣ ಅವರು ಉಪರಾಷ್ಟ್ರಪತಿಯಾಗಿ ನೇಮಕ ಇದ್ದಾರೆ. ಸೊ ಅದಕ್ಕೆ ರಿಲೇಟೆಡ್ ಎಮ್ ಸಿ ಕ್ಯೂಸ್ ಕ್ವಶನನ್ನು ನೋಡೋಣ. ಉಪರಾಷ್ಟ್ರಪತಿ ಯಾವ ಸಂವಿಧಾನ ವಿಧಿ ಅಡಿಯಲ್ಲಿ ಆಯ್ಕೆಯಾಗುತ್ತಾರೆ? ಸೊ ವಿಧಿ ಯಾವುದು? Very important. ಉಪರಾಷ್ಟ್ರಪತಿ ನಮ್ಮ ಒಂದು ಭಾರತ ದೇಶಕ್ಕೆ ಬೇಕು ಅಂತ ಹೇಳಿದಂಥ ವಿಧಿ ಯಾವುದು ಅಂದರೆ ವಿಧಿ ಆರ್ಟಿಕಲ್ ಅರವತ್ತ್ಮೂರು. ಆರ್ಟಿಕಲ್ ಅರವತ್ತ್ಮೂರು ಏನಪ್ಪ ಅಂತಂದರೆ ಸೊ ಈ ವಿಧಿ ಏನಪ್ಪ ಅಂತಂದ್ರೆ ಉಪರಾಷ್ಟ್ರಪತಿ ಬೇಕು ಅಂತ ಹೇಳ್ತಾರೆ. ಇನ್ನು ಉಪರಾಷ್ಟ್ರಪತಿ ರಾಷ್ಟ್ರಪತಿ ಹುದ್ದೆ ಖಾಲಿಯಾಗಿದ್ದರೆ, ಒಂದು ವೇಳೆ ಉಪರಾಷ್ಟ್ರಪತಿಯವರು ಉಪರಾಷ್ಟ್ರಪತಿ ರಾಷ್ಟ್ರಪತಿ ಹುದ್ದೆ ಖಾಲಿ ಇದ್ದರೆ ಎಷ್ಟು ದಿನದೊಳಗೆ ಅದನ್ನು ನಡೆಸ್ಬೋದು ಅಂತಂದರೆ ಆಪ್ಷನ್ ಸಿ ಹೊಸ ರಾಷ್ಟ್ರಪತಿ ಆಯ್ಕೆಯಾಗುವವರೆಗೆ ಅವ್ರು ಏನು ಮಾಡ್ತಾರೆ, ಆ ಒಂದು ಸ್ಥಾನದೊಳಗೆ ಇರ್ತಾರೆ. ಆಮೇಲೆ ಆರು ತಿಂಗಳೊಳಗೆ ಚುನಾವಣೆ ಮಾಡ್ಬೇಕಂತೇಳಿ ಸೊ ಅದು ಸಹಿತ ಹೇಳ್ಬೋದು. ಇನ್ನು ಕ್ವಶನ್ ನಂಬರ್ ಫೋರ್ಟೀನ್, ಉಪರಾಷ್ಟ್ರಪತಿ ಸ್ಥಾನದಿಂದ ತೆಗೆದುಹಾಕುವುದು ಹೇಗೆ ಸಾಧ್ಯ? ಈಗ ಒಂದು ವೇಳೆ ಉಪರಾಷ್ಟ್ರಪತಿ ಇರ್ತಾರೆ, ಸೊ ಅವರು ಆ ಸ್ಥಾನದಿಂದ ಅವ್ರನ್ನ ತೆಗಿಬೇಕಾದ್ರೆ ಏನು ಮಾಡ್ಬೇಕು, ಏನು ಪ್ರೊಸೀಜರ್ ಮಾಡ್ಬೇಕಂತಂದರೆ ರಾಜ್ಯಸಭೆಯಿಂದ ವಿಶೇಷ ನಿರ್ಣಯವನ್ನು ಕೈಗೊಂಡು ಲೋಕಸಭೆಯಲ್ಲಿ ಅನುಮೋದನೆ ಮಾಡೋದು. ಸೊ ಅವ್ರನ್ನ ಒಂದು ಉಪರಾಷ್ಟ್ರಪತಿ ಹುದ್ದೆಯನ್ನು ತೆಗಿಬೇಕಂತಂದ್ರೆ ಲೋಕಸಭೆಗೆ ಅಷ್ಟೇ ಸೀಮಿತ ಇಲ್ಲ, ರಾಜ್ಯಸಭೆಗೆ ಅಷ್ಟೇ ಸೀಮಿತ ಇಲ್ಲ. ರಾಜ್ಯಸಭೆಯಿಂದ ವಿಶೇಷವಾಗಿ ನಿರ್ಣಯವನ್ನು ಕೈಗೊಂಡು ಮತ್ತು ಲೋಕಸಭೆಯ ಅನುಮೋದನೆಯನ್ನು ಪಡ್ಕೊಂಡು ಅವರನ್ನು ಏನು ಮಾಡ್ಬೋದು, ಪದಚ್ಯುತಿಯನ್ನು ಗೊಳಿಸ್ಬೋದು. ಇನ್ನು ಕ್ವಶನ್ ನಂಬರ್ ಫಿಫ್ಟೀನ್, ಉಪರಾಷ್ಟ್ರಪತಿ ಹುದ್ದೆಗಾಗಿ ಕನಿಷ್ಠ ಯಾವ ಸದನದ ಸದಸ್ಯರಾಗಲು ಅರ್ಹರಾಗಿರಬೇಕು? ನೋಡ್ರಿ, ಉಪರಾಷ್ಟ್ರಪತಿ ಹುದ್ದೆಗಾಗಿ ಕನಿಷ್ಠ ಯಾವ ಸದನ, ಯಾವುದಾದ್ರೂ ಸದನ ಇರ್ತದೆ, ಆ ಸದನದ ಸದಸ್ಯರಾಗಿರ್ಬೇಕು. ಯಾವ ಸದನ? ಅದು ರಾಜ್ಯಸಭೆಯ ಸದನ. ಈ ರಾಜ್ಯಸಭೆಯ ಸದನದ ಏನಪ್ಪ ಅಂದ್ರೆ ಸದಸ್ಯರಾಗಲು ಅವರಿಗೆ ಅರ್ಹರಾಗಿರ್ಬೇಕು. ಅಂದಾಗ ಮಾತ್ರ ಅವರು ಆ ಸದನದ ರಾಜ್ಯಸಭೆಯ ಅಧ್ಯಕ್ಷರು ಆಗಲಿಕ್ಕೆ ಸಾಧ್ಯ ಆಗ್ತದೆ. ಇನ್ನು ಉಪರಾಷ್ಟ್ರಪತಿಯವರು ಸೊ ರಾಜೀನಾಮೆಯನ್ನು ಯಾರಿಗೆ ಸಲ್ಲಿಸಬೇಕು? ಒಂದು ವೇಳೆ ಅವರು ರಾಜೀನಾಮೆ ಕೊಡ್ಲಿಕ್ಕತ್ರಪ್ಪ, ಅದನ್ನು ಯಾರಿಗೆ ಸಲ್ಲಿಸಬೇಕು ಅಂದರೆ ನಮ್ಮ ನಿಮ್ಮರ ಅಚ್ಚುಮೆಚ್ಚಿನ ಪ್ರಥಮ ಪ್ರಜೆ ರಾಷ್ಟ್ರಪತಿ. ಈ ರಾಷ್ಟ್ರಪತಿ ಅವ್ರಿಗೆ ಏನು ಮಾಡೋದು, ಅವರು ತಮ್ಮ ರಾಜೀನಾಮೆಯನ್ನು ಸಲ್ಲಿಸ್ಬೋದು.
ಇನ್ನು ಹದಿನೇಳನೇ ಪ್ರಶ್ನೆ, ಉಪರಾಷ್ಟ್ರಪತಿಯ ಚುನಾವಣೆಗಾಗಿ ಎಲೆಕ್ಟೋರಲ್ ಕಾಲೇಜಿನಲ್ಲಿ ಯಾರು ಭಾಗವಹಿಸ್ತಾರೆ? ಅಂದ್ರೆ ಉಪರಾಷ್ಟ್ರಪತಿ ಚುನಾವಣೆಯೊಳಗೆ ಯಾರ್ಯಾರು ಭಾಗವಹಿಸ್ತಾರೆ? ಸಂಸತ್ತಿನ ಎರಡೂ ಸದನಗಳ ಸದಸ್ಯರು ಮಾತ್ರ, ರಾಜ್ಯ ವಿಧಾನಸಭೆ ಸದಸ್ಯರು, ರಾಷ್ಟ್ರಪತಿ, ರಾಜ್ಯಪಾಲರು. ಈ ಆಪ್ಷನ್ಸ್ ಎ ಇದೆಯಲ್ಲ, ಇದು ಸರಿಯಾದ ಉತ್ತರ. ಇಲ್ಲಿ ಸಂಸತ್ತಿನ ಎರಡೂ ಸದನ ಅಂದರೆ ಲೋಕಸಭೆ, ರಾಜ್ಯಸಭೆ ಸದಸ್ಯರು ಮಾತ್ರ ಇಲ್ಲಿ ಚುನಾವಣೆಯಲ್ಲಿ ಭಾಗವಹಿಸ್ತಾರೆ. ರಾಜ್ಯ ವಿಧಾನಸಭೆಯ ಸದಸ್ಯರು, ರಾಷ್ಟ್ರಪತಿಯವರು, ರಾಜ್ಯಪಾಲರು ಯಾರೂ ಸಹಿತ ಈ ಒಂದು ಎಲೆಕ್ಷನ್ ಹೋದಲ್ಲ. ಅದೇ ರಾಷ್ಟ್ರಪತಿ ಚುನಾವಣೆಯಲ್ಲಿ ಲೋಕಸಭೆ ಸದಸ್ಯರು, ರಾಜ್ಯಸಭೆಯ ಸದಸ್ಯರು, ಆಮೇಲೆ ರಾಜ್ಯದ ವಿಧಾನಸಭೆಯ ಸದಸ್ಯರು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಿರುವಂಥ ವಿಧಾನಸಭೆಯ ಸದಸ್ಯರು ಮಾತ್ರ ಇಲ್ಲಿ ಏನು ಮಾಡ್ತಾರೆ, ರಾಷ್ಟ್ರಪತಿಯವರಿಗೆ ಎಲೆಕ್ಷನ್ ಒಳಗೆ ಮತದಾನವನ್ನು ಮಾಡ್ತಾರೆ. ಆದರೆ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಕೇವಲ ಸಂಸತ್ತಿನ ಎರಡು ಸದನಗಳ ಸದಸ್ಯರು ಮಾತ್ರ ಏನು ಮಾಡ್ತಾರೆ, ಸೊ ಇಲ್ಲಿ ಮತದಾನವನ್ನು ಮಾಡ್ತಾರೆ. ಇನ್ನು ಉಪರಾಷ್ಟ್ರಪತಿ ವೇತನವನ್ನು ಯಾವ ಹುದ್ದೆಗೆ ಸಂಬಂಧಿಸಿದಂತೆ ನೀಡಲಾಗ್ತದೆ? ಆಪ್ಷನ್ ಬಿ ರಾಜ್ಯ ಅಧ್ಯಕ್ಷರು. ಅವ್ರ ವೇತನವನ್ನು ಕೊಡಬೇಕಾದ್ರೆ ಅವ್ರಿಗೆ ಏನಂತ ಕೊಡ್ತಾರೆ ಅಂದರೆ ರಾಜ್ಯಸಭಾ ಅಧ್ಯಕ್ಷರು ಅಂತೇಳಿ ಅವ್ರಿಗೆ ವೇತನವನ್ನು ನೀಡಲಾಗ್ತದೆ. ಇನ್ನು ಉಪರಾಷ್ಟ್ರಪತಿ ಯಾವ ಕಾರಣಕ್ಕಾಗಿ ತನ್ನ ಹುದ್ದೆ ಕಳೆದುಕೊಳ್ಳುತ್ತಾರೆ? ಈಗ ಉಪರಾಷ್ಟ್ರಪತಿ ಅವ್ರ ಹುದ್ದೆ ಸಮ್ಟೈಮ್ಸ್ ಏನಾದ್ರು ಕಳೆದುಕೊಳ್ಬೇಕಾದ್ರೆ ಯಾವ ರೀತಿ ಕೊಡ್ತಾರೆ? ಒಂದು ಅವರ ಮಾನಸಿಕ ಅಸ್ವಸ್ಥತೆ, ಏನಾರ ಆರೋಗ್ಯದಲ್ಲಿ ಏರುಪೇರಾದರೆ, ಮಾನಸಿಕವಾಗಿ ಅವ್ರು ಕುಗ್ಗಿದ್ರೆ ಸೊ ಅವ್ರನ್ನ ನಾವು ನೋಡ್ತೀವಿ. ಇನ್ನು ಅಪರಾಧದಲ್ಲಿ ತಪ್ಪಿತಸ್ಥರಾದರೆ, ಒಂದು ವೇಳೆ ಯಾವುದೇ ಒಂದು ಅಪರಾಧಿ ಒಳಗೆ ಅವರು ತಪ್ಪಿತಸ್ಥರಾದರೆ ಸೊ ಅಲ್ಲಿ ಸಹಿತ ಅವ್ರನ್ನ ಏನು ಮಾಡ್ತಾರೆ, ಹುದ್ದೆಯಿಂದ ಕಳೆದುಕೊಳ್ತಾರೆ. ಇನ್ನು ಸಂಸತ್ತಿನ ನಿರ್ಣಯದಿಂದ, ಸಂಸತ್ತೊಳಗೆ ಇವ್ರು ಬೇಡಪ್ಪ ನಮ್ಮ ರಾಷ್ಟ್ರಪತಿ ಅಂತ ಒಂದು ವೇಳೆ ಅನ್ನಿಸ್ತಂದರೆ ಸೊ ರಾಜ್ಯಸಭೆ ಮತ್ತು ಲೋಕಸಭೆ ಒಳಗೆ ತೀರ್ಮಾನಿಸಿ ಸೊ ಅವ್ರನ್ನ ಇದು ಮಾಡ್ತಾರೆ. ಸೊ ಇದಕ್ಕೆ ಸರಿಯಾದ ಉತ್ತರ ಮೇಲಿನ ಮೇಲಿನ ಎಲ್ಲವೂ ಅಂತ ಹೇಳ್ಬೋದು. ಇನ್ನು ಕೊನೆಯದಾಗಿ ಇಂದಿನ ಎರಡು ಸಾವಿರದ ಇಪ್ಪತ್ತೈದರ ಭಾರತದ ಉಪರಾಷ್ಟ್ರಪತಿ ಯಾರು ಅಂತ ಇದೆ. ಸೊ ಈಗ ಪ್ರೆಸೆಂಟ್ ಎರಡು ಸಾವಿರದ ಇಪ್ಪತ್ತೈದರೊಳಗೆ ಜಗದೀಪ್ ಧನ್ಕರ್ ಇದ್ದರು. ಆದರೆ ಪ್ರಸ್ತುತ ಪ್ರಸ್ತುತ ಯಾರಿದ್ದಾರೆ ಅಂತಂತಂದರೆ ರಾಧಾಕೃಷ್ಣನ್ ಅಂತಕ್ಕಂಥ ವ್ಯಕ್ತಿಯವರು ಏನಿದ್ದಾರೆ, ಸೊ ಅವರು ಪ್ರಥಮ ಈಗ ಅವರೇನು ಉಪರಾಷ್ಟ್ರಪತಿಯಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇನ್ನು ಉಪರಾಜ್ಯ ಸಾರಿ ಇದು ಉಪರಾಷ್ಟ್ರಪತಿ ಉಪರಾಷ್ಟ್ರಪತಿ ಹುದ್ದೆ ಸಂವಿಧಾನದ ಸಂವಿಧಾನದ ಅರವತ್ತ್ಮೂರನೇ ಕಲಮು ಭಾರತದಲ್ಲಿ ಉಪರಾಷ್ಟ್ರ ಇರ್ಬೇಕಂತ ಹೇಳ್ತದೆ. ಐದು ವರ್ಷ ಅವಧಿ ಇರ್ತದೆ. ಅವ್ರ ರಾಷ್ಟ್ರಪತಿ ಅನುಪಸ್ಥಿತಿ ಅವ್ರ ಕರ್ತವ್ಯವನ್ನು ನಿರ್ವಹಿಸೋರು ಯಾರು? ಉಪರಾಷ್ಟ್ರಪತಿ. ಇವರು ಯಾವಾಗಲೂ ರಾಜ್ಯಸಭೆಯ ಸದಸ್ಯರಾಗಿ ಅಧ್ಯಕ್ಷರಾಗಿರ್ತಾರೆ. ಇನ್ನು ಇವ್ರದ್ದು ಚುನಾವಣೆ ಪ್ರಕ್ರಿಯೆ ಹೆಂಗಿರ್ತದೆ ಅಂದರೆ, ಸೊ ಹತ್ತೊಂಬತ್ತು ನೂರ ಐವತ್ತೆರಡರ Representative of People Act nineteen hundred fifty one ಒಂದು ನಿಯಮದ ಪ್ರಕಾರ ಉಪರಾಷ್ಟ್ರಪತಿ ಚುನಾವಣೆ ಪ್ರಕ್ರಿಯೆ ನಡೀತದೆ. ಈ ಒಂದು ಚುನಾವಣೆಯನ್ನು ಭಾರತದ ಚುನಾವಣೆ ಆಯೋಗ ನಡೆಸ್ತದೆ. ಈ ಒಂದು ಏಕವರ್ಗಾಂತರ ಹಸ್ತಾಂತರ ಮತದಾನ ವಿಧಾನ, ಸಿಂಗಲ್ ಟ್ರಾನ್ಸ್ಫರ್ ವೋಟ್ ಸಿಸ್ಟಮ್, ಒಂದು ಗುಪ್ತವಾಗಿ ಮತದಾನದ ಮೂಲಕ ಇದನ್ನು ನಡೆಸಲಾಗ್ತದೆ. ಇನ್ನು ಚುನಾವಣಾ ಪ್ರಕ್ರಿಯೆ ಸಂಬಂಧಿಸಿದ ವಿಧಿ ಆರ್ಟಿಕಲ್ ಅರವತ್ತಾರು ವಿಧಿ ಆರ್ಟಿಕಲ್ ವಿಧಿ ರಾಷ್ಟ್ರಪತಿಯಂತೆ ಉಪರಾಷ್ಟ್ರಪತಿ ಪರೋಕ್ಷವಾಗಿ ಆಯ್ಕೆಯಾಗುತ್ತಾರೆ. ಹೌದು ಇದು. ಆದರೆ ಈ ರಾಷ್ಟ್ರಪತಿ ಚುನಾವಣೆಯಲ್ಲಿ ವಿಧಾನಸಭೆಯ ಸದಸ್ಯರು ಭಾಗವಹಿಸುತ್ತಾರೆ. ರಾಷ್ಟ್ರಪತಿ ಚುನಾವಣೆಯಲ್ಲಿ ರಾಜ್ಯ ವಿಧಾನಸಭೆಯ ಸದಸ್ಯರು ಭಾಗವಹಿಸ್ತಾರೆ. ಆದರೆ ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಏನಾಗುವುದಿಲ್ಲ, ರಾಜ್ಯ ವಿಧಾನಸಭೆ ಸದಸ್ಯರು ಭಾಗವಹಿಸುವುದಿಲ್ಲ. ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಮಾತ್ರ ಎರಡು ಸದನಗಳ ಸದಸ್ಯರು ಮಾತ್ರ ಭಾಗವಹಿಸ್ತಾರೆ. ಇನ್ನು ಏನೇನು ಅರ್ಹತೆ ಇರಬೇಕು ಉಪರಾಷ್ಟ್ರಪತಿ ಆಗಲಿಕ್ಕೆ? ಏನೇನು ಅರ್ಹತೆ ಆಗಿರ್ಬೇಕಂತಂದರೆ, ಅರ್ಹತೆ ಭಾರತೀಯ ನಾಗರಿಕನಾಗಿರಬೇಕು. ಹೌದು, ನಾಗರಿಕರಾಗಿರಬೇಕು. ಕನಿಷ್ಠ ಮೂವತ್ತೈದು ವಯಸ್ಸಾಗಿರಬೇಕು ಅವರಿಗೆ. ರಾಜ್ಯಸಭೆಯ ಸದಸ್ಯನಾಗಲು ಅರ್ಹರಾಗಿರಬೇಕು. ಅದೇ ರೀತಿ ಭಾರತ ಸರ್ಕಾರ ಯಾವುದೇ ಲಾಭದ ಹುದ್ದೆಯಲ್ಲಿ ಹೊಂದಿರಬಾರದು. ಭಾರತ ಸರ್ಕಾರದ ಯಾವುದೇ ಒಂದು ಲಾಭದ ಹುದ್ದೆಯ ಒಳಗೆ ಅವರು ಇರಬಾರ್ದು ಅಂತ ಹೇಳ್ತಾರೆ. ಇನ್ನು ಸ್ವಲ್ಪ ಕೆಲವೊಂದಿಷ್ಟು ವ್ಯವಸ್ಥಾಪಕ ಅಂಶಗಳು. ಈ ಒಂದು ಉಪರಾಷ್ಟ್ರಪತಿ ಚುನಾವಣೆಯಲ್ಲಿ ಸಂಸತ್ತಿನ ಎರಡು ಸದಸ್ಯರೇ ಚುನಾವಣಾ ಮಂಡಳಿಯಾಗಿರ್ತದೆ. ಸಾಮಾನ್ಯ ಬಹುಮತದಿಂದ ಆಯ್ಕೆ ಮಾಡಲಾಗುವುದಿಲ್ಲ, ಬದಲಾಗಿ ಏಕಮತಾಂತರ ಹಸ್ತಾಂತರ ಇವನ್ನ ಬಳಕೆಯನ್ನು ಮಾಡ್ತಾರೆ. ಒಬ್ಬ ಚುನಾವಣಾ ಅಭ್ಯರ್ಥಿಗೆ ಇಪ್ಪತ್ತು ಸದಸ್ಯರ ಪ್ರಸ್ತಾಪ ಮತ್ತು ಇಪ್ಪತ್ತು ಸದಸ್ಯರ ಸಮರ್ಥನೆ ಹೊಂದಿರಬೇಕು, ಬೆಂಬಲ ಇರಬೇಕು. ಸೊ ಒಂದು ವೇಳೆ ಅವ್ರನ್ನ ರಾಷ್ಟ್ರಪತಿಯನ್ನು ಚ ಪದಚ್ಯುತಿ ಮಾಡಬೇಕಾದ್ರೆ ರಾಜ್ಯಸಭೆಯ ನಿರ್ಣಯವನ್ನು ಕೈಗೊಂಡು ಲೋಕಸಭೆಯಲ್ಲಿ ಅನುಮೋದನೆ ಮೂಲಕ ಅವ್ರನ್ನ ಪದಚ್ಯುತಿಗೊಳಿಸ್ಬೋದು. ಅವರು ರಾಷ್ಟ್ರಪತಿ ರಾಜೀನಾಮೆ ನೀಡಬಹುದು.
ಇನ್ನು ಒಂದು ವೇಳೆ ರಾಷ್ಟ್ರಪತಿಯವರಿಗೆ ಸ್ಥಾನದಿಂದ ತೆರವಾಗುವಂಥ ವಿಧಿ ಯಾವುದಂದ್ರೆ ಅರವತ್ತೇಳು. ಐದು ವರ್ಷಗಳು ಮುಗಿದಾಗ ಅವ್ರದ್ದು ತೆರವುಗೊಳ್ತದ. ರಾಜೀನಾಮೆ ನೀಡಿದಾಗ ತೆರವುಗೊಳ್ಬೋದು ಅಥವಾ ಸದನದಿಂದ ತೆಗೆದು ಹಾಕಿದಾಗ ಅವ್ರದ್ದು ಪದವಿ ತನ್ನ ತೆರವುಗೊಳ್ಬೋದು. ಇನ್ನು ನಮ್ಮ ಭಾರತದಲ್ಲಿ ಆದ ಬಂದು ಹೋದಂತಹ ಉಪರಾಷ್ಟ್ರಪತಿಗಳ ಪಟ್ಟಿ. ಪ್ರ ಪ್ರಪ್ರಥಮ ಉಪರಾಷ್ಟ್ರಪತಿ ಡಾಕ್ಟರ್ ಎಸ್ ರಾಧಾಕೃಷ್ಣನ್. ಈ ರಾಧಾಕೃಷ್ಣನ್ ಅವರು ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಹತ್ತೊಂಬತ್ತು ನೂರ ಅರವತ್ತೆರಡು, ಅಂದ್ರೆ ಹತ್ತು ವರ್ಷಗಳ ಏನಪ್ಪ ಅಂದ್ರೆ ಸತತ ಏನಪ್ಪ ಅಂದ್ರೆ ರಾಷ್ಟ್ರಪತಿಯಾಗಿ ಆಳ್ವಿಕೆಯನ್ನು ಮಾಡಿದ್ದಾರೆ. ಮತ್ತು ಎರಡನೇದಾಗಿ Zakir Hussain, third V V Giri, fourth G S Patel, fifth B D Jatti, M Hidayatullah, R V Venkataramana, doctor Shankar Dayal Sharma, K R Narayana, Krishnakant, Bhairon Singh Shekhawat, Hamid Ansari, Venkaiah Naidu, Jagdeep Dhankhar ಎರಡು ಸಾವಿರದ ಇಪ್ಪತ್ತೆರಡರಿಂದ ಪ್ರಸ್ತುತ ಇದ್ದರು. ಸೊ ಇಲ್ಲಿ ಒಂದು ಆ್ಯಡ್ ಮಾಡ್ಕೊರಿ. ಸೊ ರಾಧಾ ಕೃಷ್ಣನ್. ಪ್ರಸ್ತುತ. ಇನ್ನು ಕೆಲವೊಂದಿಷ್ಟು ಕೀ ಪಾಯಿಂಟ್ಸ್ ಅಂದರೆ, ಎಸ್ ರಾಧಾಕೃಷ್ಣ ಅವರು ಹತ್ತೊಂಬತ್ತು ನೂರ ಐವತ್ತೆರಡರಲ್ಲಿ ಮೊದಲ ಉಪರಾಷ್ಟ್ರಪತಿ. ಎಂ ಹಮೀದ್ ಅನ್ಸಾರಿ ಎರಡು ಅವಧಿ ನಿರಂತರ ಸೇವೆ ಮಾಡಿದ ಏಕೈಕ ರಾಷ್ಟ್ರಪತಿ ಅಂತ, ಉಪರಾಷ್ಟ್ರಪತಿ ಸಾರಿ. ಇನ್ನು ಕೆ ಆರ್ ನಾರಾಯಣ ಉಪರಾಷ್ಟ್ರಪತಿ ನಂತರ ರಾಷ್ಟ್ರಪತಿ ಆದವರು. ಸೊ ಇಷ್ಟೇನಪ್ಪ ಅಂತಂದ್ರೆ ಉಪರಾಷ್ಟ್ರಪತಿಗೆ ಸಂಬಂಧಿಸಿದ ಸಂಕ್ಷಿಪ್ತ ಮಾಹಿತಿ. Thank you, thank you so much.